ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಹದಿಮೂರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಹಲವು ಸರ್ಗಗಳಿಂದಲೂ ಹನುಮಂತನು ಸೀತೆಯನ್ನು ಹುಡುಕುವುದೇ ಆಗಿದೆ. ಲಂಕೆಯನ್ನು ಪ್ರವೇಶಿಸಿದಾಗಿನಿಂದ ಆತನು ಹುಡುಕದೆ ಬಿಟ್ಟ ಯಾವ ಜಾಗವೂ ಇರಲಿಲ್ಲ. ಪ್ರತಿಯೊಂದು ಅಂಗುಲ ಅಂಗುಲವು, ಅದರಲ್ಲೂ ವಿಶೇಷವಾಗಿ ರಾವಣನು ಸೀತೆಯನ್ನು ಬಂಧಿಸಿಟ್ಟಿರುವನೆಂಬ ಭಾವದಲ್ಲಿ ಆತನ ಅರಮನೆಯ, ಆತನ ಅಂತಃಪುರದ ಒಂದೊಂದು ಅಂಗುಲ ಪ್ರದೇಶವನ್ನು ಆತ ಹುಡುಕಿ ನೋಡಿದ್ದಾನೆ. ಆದರೂ ಅಲ್ಲಿ ಎಲ್ಲ ರೀತಿಯ ಸ್ತ್ರೀಯರು ಕಂಡರು ಸೀತೆಯ ಸುಳಿವು ಮಾತ್ರ ಎಲ್ಲಿಯೂ ಕಾಣುತ್ತಿಲ್ಲ. ಯಾರ ಮುಖದಲ್ಲೂ ಕೂಡ ಸೀತೆಯ ಲಕ್ಷಣಗಳು ಕಂಡುಬರುತ್ತಿಲ್ಲ. ವಾನರ ನಾಯಕನಾದ ಹನುಮಂತನು ಅರಮನೆಯಿಂದಾಚೆಗೆ ಅದರ ಪ್ರಾಕಾರವನ್ನು ದಾಟಿ ದಾಟಿ ಬಂದು ಮೋಡದ ಮಧ್ಯದಲ್ಲಿ ಬರುವ ಮಿಂಚಿನಂತೆ ಅಧಿಕವಾದ ವೇಗವನ್ನು ತಾಳಿದನು. ರಾವಣನ ಅರಮನೆಯಿಂದ ಪೂರ್ತಿಯಾಗಿ ಹೊರಗೆ ಬಂದು ವಾನರನಾದ ಹನುಮಂತನು ಜನಕನಂದಿನಿಯಾದ ಸೀತೆಯನ್ನು ಕಾಣದೆ ಹೀಗೆಂದನು: ರಾಮನಿಗೆ ಪ್ರಿಯವನ್ನೆಸಗಬೇಕೆಂದು ಲಂಕೆಯನ್ನು ಬಹುಪ್ರಕಾರವಾಗಿ ಹುಡುಕಿದನು. ಸರ್ವಾಂಗ ಸುಂದರಿಯು ವಿದೇಹರಾಜನ ಮಗಳು ಆದ ಸೀತೆಯನ್ನು ಮಾತ್ರ ಕಾಣೆನು. ಇಲ್ಲಿರುವ ಕೆರೆ, ಕೊಳ, ಸರೋವರಗಳನ್ನು, ಹೊಳೆ, ನದಿ, ತೋಟಗಳನ್ನು, ದುರ್ಗಗಳನ್ನು, ಬೆಟ್ಟಗಳನ್ನು, ಭೂಮಿಯೆಲ್ಲವನ್ನೂ ಹುಡುಕಿದೆನು. ಸೀತೆಯನ್ನು ಮಾತ್ರ ಕಾಣೆನು. ಆದರೆ ರಾವಣನ ಅರಮನೆಯ ಬಳಿ ಇಲ್ಲಿಯೇ ಸೀತೆ ಇರುವುದಾಗಿ ಗೃಧ್ರರಾಜನಾದ ಸಂಪಾತಿಯು ಹೇಳಿದನು. ಆದರೆ ನಾನು ಮಾತ್ರ ಆಕೆಯನ್ನು ಕಾಣೆನು. ಹಾಗಾದರೆ ಮಿಥಿಲೆಯಲ್ಲಿ ಹುಟ್ಟಿ ವಿದೇಹದ ಅರಸನಾದ ಜನಕರಾಜನಿಗೆ ಕುಮಾರಿಯಾಗಿ ಹುಟ್ಟಿದ ಸೀತೆಯು ಪರವಶಳಾಗಿ ದುಷ್ಟಕರ್ಮಿಯಾದ ರಾವಣನಿಗೆ ಏನಾದರೂ ಅಧೀನಳಾಗಿ ಬಿಟ್ಟಳು? ಅಥವಾ ರಾಮ ಬಾಣಗಳಿಗೆ ಭಯಪಟ್ಟು ಸೀತೆಯನ್ನು ಎತ್ತಿಕೊಂಡು ಬೇಗ ಹಾರಿ ಬರುತ್ತಿರುವಾಗ ರಾಕ್ಷಸನು ಮಾರ್ಗ ಮಧ್ಯದಲ್ಲಿ ಆಕೆಯನ್ನು ಕೆಡವಿಬಿಟ್ಟನು? ಅಥವಾ ಸಿದ್ಧರು ಸಂಚರಿಸುವ ಆಕಾಶ ಮಾರ್ಗದಲ್ಲಿ ಒಯ್ಯಲ್ಪಡುತ್ತಿರುವಾಗ ಸಮುದ್ರವನ್ನು ನೋಡಿ ರಾವಣನ ತೊಡೆಯ ವೇಗದಿಂದಲೂ ಬಾಹುಗಳ ಹಿಡಿತದ ನೋವಿನಿಂದಲೂ ಪೂಜ್ಯಳಾದ ಆಕೆಯ ಎದೆಯೊಡೆದು ಹೋಯಿತು. ಮೇಲೆ ಮೇಲೆ ಸಾಗರವನ್ನು ದಾಟಿ ಹೋಗುತ್ತಿರುವಲ್ಲಿ ವಿಶಾಲಾಕ್ಷಿಯು ಪೂಜ್ಯಳು ಆದ ಜಾನಕಿಯು ಜಾರಿಕೊಂಡು ಸಮುದ್ರದಲ್ಲಿ ಬಿದ್ದು ಪ್ರಾಣವನ್ನು ನೀಗಿರಬಹುದೆಂದು ಕಾಣುತ್ತದೆ. ಆಹಾ, ತನ್ನ ಶೀಲವನ್ನು ಕಾಪಾಡಿಕೊಳ್ಳುತ್ತಿರುವ ಬಂಧುಗಳಿಲ್ಲದ ತಪಸ್ವಿನಿಯಾದ ಸೀತೆಯನ್ನು ನೀಚನಾದ ರಾವಣನು ಭಕ್ಷಿಸಿ ಬಿಟ್ಟಿರಬೇಕು. ಅಥವಾ ಕಪ್ಪಾದ ಕಣ್ಣುಗಳುಳ್ಳ ದುಷ್ಟಳಲ್ಲದ ಆಕೆಯನ್ನು ದುಷ್ಟ ಭಾವದಿಂದ ಕೂಡಿದ ರಾಕ್ಷಸರಾಜನ ಪತ್ನಿಯರು ಭಕ್ಷಿಸಿ ಬಿಟ್ಟಿರಬೇಕು.
ಪೂರ್ಣಚಂದ್ರನಿಗೆ ಸಮಾನಳು, ತಾವರೆ ಎಲೆಯಂತೆ ಕಣ್ಣುಗಳುಳ್ಳವಳು ಆದ ಆಕೆಯು ರಾಮನ ಮುಖವನ್ನೇ ಧ್ಯಾನಿಸುತ್ತಾ ದೈನ್ಯದಿಂದ ಪಂಚತ್ವವನ್ನು ಪಡೆದಿರಬೇಕು. ಅಂದರೆ ತನ್ನ ಆಕೆಯ ಪಂಚಭೂತಗಳಲ್ಲಿ ಸೇರಿ ಹೋಗಿರಬೇಕು ಎಂದರೆ ಸಾವನ್ನಪ್ಪಿರಬೇಕು. ಆ ರಾಮ, ಲಕ್ಷ್ಮಣ, ಅಯೋಧ್ಯೆ ಎಂಬುದಾಗಿ ವಿದೇಹರಾಜನ ಸುತೆಯಾದ ಮೈಥಿಲಿಯು ಬಹಳವಾಗಿ ಗೋಳಿಟ್ಟು ದೇಹತ್ಯಾಗವನ್ನು ಮಾಡಿರಬೇಕು. ಅಥವಾ ರಾವಣನ ಅರಮನೆಯಲ್ಲಿ ಗೋಪ್ಯವಾಗಿ ಬಚ್ಚಿಡಲ್ಪಟ್ಟವಳಾಗಿ ಪಂಜರದಲ್ಲಿ ಇಡಲ್ಪಟ್ಟ ಗಿಳಿಯಂತೆ ಬಹಳವಾಗಿ ಗೋಳಾಡುತ್ತಿರಬೇಕು. ಜನಕರಾಜನ ಕುಮಾರಿಯು, ರಾಮನ ಪತ್ನಿಯು, ಸುಂದರಾಂಗಿಯು, ಕನ್ನೈದಿಲೆಯ ಕನ್ನೈದಿಲೆ ಎಲೆಯಂತೆ ಇರುವ ಕಣ್ಣುಗಳುಳ್ಳವಳು ಆದ ಸೀತಾದೇವಿಯು ರಾವಣನಿಗೆ ಹೇಗೆ ತಾನೇ ವಶಳಾದಾಳು? ಸೀತೆಯು ನಷ್ಟಳಾದಳು, ಕೊಲ್ಲಲ್ಪಟ್ಟಳು, ತೀರಿಕೊಂಡಳು. ಏನೇ ಇರಲಿ, ರಾಮನ ಪ್ರಿಯ ಭಾರ್ಯೆಯ ವಿಚಾರವನ್ನು ಆತನಿಗೆ ತಿಳಿಸುವುದು ಉಚಿತವಲ್ಲ. ತಿಳಿಸಿದರೆ ದೋಷ, ತಿಳಿಸದಿದ್ದರೂ ದೋಷ. ಏನು ಮಾಡಬೇಕೆಂಬುದೇ ನನಗೆ ಸಂದಿಗ್ಧವಾಗಿದೆ. ಕೆಲಸವು ಈ ಪರಿಸ್ಥಿತಿಗೆ ಬಂದಿರುವಾಗ ಈ ಸಮಯದಲ್ಲಿ ಯಾವುದನ್ನು ನಾನು ಮಾಡುವುದು ಯುಕ್ತ ಎನ್ನುತ್ತಾ ಯುಕ್ತಾಯುಕ್ತತೆಯನ್ನು ಹನುಮಂತನು ಪುನಃ ಆಲೋಚಿಸಿದನು. ಸೀತೆಯನ್ನು ಕಾಣದೆ ನಾನು ಇಲ್ಲಿಂದ ವಾನರ ರಾಜನಗರಿಗೆ ತೆರಳಿದರೆ ಯಾವ ಪುರುಷಾರ್ಥವು ನನ್ನ ಪಾಲಿಗೆ ಬರುವುದು? ನಾನು ಸಮುದ್ರ ಲಂಘನ ಮಾಡಿದುದು, ಲಂಕೆಯನ್ನು ಒಳಹೊಕ್ಕುದು, ರಾಕ್ಷಸರನ್ನು ನೋಡಿದುದು ಎಲ್ಲವೂ ನಿಷ್ಪ್ರಯೋಜಕವಾಗುತ್ತದೆ. ಸುಗ್ರೀವನು ಕಪಿಗಳು ಒಟ್ಟುಗೂಡಿ ನನ್ನನ್ನು ಏನೆಂದಾರು? ಕಿಷ್ಕಿಂಧೆಗೆ ಹೋಗಿ ಸೇರಿದ ಮೇಲೆ ಆ ದಶರಥ ಕುಮಾರರು ತಾನೇ ಏನೆಂದಾರು? ನಾನು ಹೋಗಿ ರಾಮನಿಗೆ ಸೀತೆಯನ್ನು ಕಾಣಲಿಲ್ಲವೆಂದು ಬಹಳ ಅಪ್ರಿಯವಾದುದನ್ನು ಹೇಳಿದುದೇ ಆದರೆ ಅನಂತರದಲ್ಲಿ ಆತನು ಪ್ರಾಣವನ್ನು ಬಿಟ್ಟು ಬಿಡುವನು. ಸೀತಾ ನಿಮಿತ್ತವಾದ ಕಠೋರವು, ಭಯಂಕರವು, ಕ್ರೂರವು, ಮರ್ಮ ಭೇದಕವು, ಇಂದ್ರಿಯಗಳೆಲ್ಲಕ್ಕೂ ಸಂಕಷ್ಟಕಾರಿಯೂ ಆದ ಕೆಟ್ಟ ಮಾತನ್ನು ಕೇಳಿದ ಬಳಿಕ ಆತನು ಉಳಿಯುವುದಿಲ್ಲ. ಕಷ್ಟಕ್ಕೆ ಸಿಲುಕಿ ಮರಣದಲ್ಲಿ ನೆಟ್ಟ ಬುದ್ಧಿಯುಳ್ಳವನಾದ ಆತನನ್ನು ನೋಡಿ ಅಧಿಕವಾದ ಅನುರಾಗವುಳ್ಳವನು ಬುದ್ಧಿವಂತನೂ ಆದ ಲಕ್ಷ್ಮಣನು ಉಳಿಯಲಾರನು. ಸಹೋದರರು ಅಳಿದುದನ್ನು ಕೇಳಿ ಭರತನು ಸಾಯುವನು. ಭರತನು ಸತ್ತುದನ್ನು ಕೇಳಿ ಶತ್ರುಘ್ನನು ಉಳಿಯುವುದಿಲ್ಲ. ಮಕ್ಕಳು ಮೃತಿ ಹೊಂದುವುದನ್ನು ಕಂಡು ಉಳಿತ ಬಳಿಕ ತಾಯಂದಿರಾದ ಕೌಸಲ್ಯೆ, ಸುಮಿತ್ರೆ, ಕೈಕೇಯಿಯು ಉಳಿಯುವುದಿಲ್ಲ. ಇದು ಖಂಡಿತ. ಖಿನ್ನತೆಯು ಎಲ್ಲಿಯ ತನಕವೂ ನಮ್ಮನ್ನು ಕರೆದುಕೊಂಡು ಹೋಗುತ್ತದೆ ಎಂಬುದನ್ನು ಗಮನಿಸಿ. ಅರಕ್ಷಣ ಖಿನ್ನ ಮನಸ್ಕನಾದಂತಹ ಹನುಮಂತನು ಎಲ್ಲರ ಸಾವನ್ನೇ ತನ್ನ ಕಣ್ಣ ಮುಂದೆ ತನ್ನ ಮನಃಪಟಲದಲ್ಲಿ ಕಾಣುತ್ತಿರುವನು.
ಕೃತಜ್ಞನು, ಸತ್ಯಸಂಧನು, ವಾನರೇಶ್ವರನೂ ಆದ ಸುಗ್ರೀವನು ಈ ರೀತಿ ರಾಮನು ಹೋಗಿಬಿಟ್ಟುದನ್ನು ಕಂಡು ಅನಂತರದಲ್ಲಿ ತಾನು ಪ್ರಾಣತ್ಯಾಗ ಮಾಡಿಬಿಡುವನು. ಕಾಂತಿರಹಿತಳು, ದುಃಖಿತಳು, ದೀನಳು, ನಿರಾನಂದಳು, ತಪಸ್ವಿನಿಯೂ ಆದ ರುಮೆಯು ಭರ್ತೃ ಶೋಕದಿಂದ ಕೊರಗಿ ಹಸುವನ್ನು ನೀಗುವಳು. ವಾಲಿ ಮಡಿದ ನಿಮಿತ್ತವಾಗಿ ದುಃಖದಿಂದ ಕೊರಗಿ ಶೋಕದಿಂದ ಕೃಶಳಾದ ರಾಣಿ ತಾರೆಯೂ ಸಹ ಸುಗ್ರೀವನು ಪಂಚತ್ವವನ್ನೈದಲು, ಅಂದರೆ ಆತನು ಮರಣ ಹೊಂದಲು ತಾನು ಉಳಿಯರ ಉಳಿ ಉಳಿಯಲಾರಳು. ಮಾತಾಪಿತೃಗಳು ವಿನಾಶ ಹೊಂದಿದ ಮೇಲೆ ಸುಗ್ರೀವನು ಅಳಿದುದರಿಂದ ಕುಮಾರನಾದ ಅಂಗದನು ಏತಕ್ಕಾಗಿ ಪ್ರಾಣಗಳನ್ನು ಧರಿಸಿರುವನು. ತಮ್ಮ ಒಡೆಯನು ಹೋದ ದುಃಖದಿಂದ ಮನನೊಂದ ಕಪಿಗಳು ತಮ್ಮ ತಲೆಗಳನ್ನು ಅಂಗೈಗಳಿಂದಲೂ ಮುಷ್ಟಿಗಳಿಂದಲೂ ಹೊಡೆದುಕೊಳ್ಳುವರು. ಕೀರ್ತಿವಂತನಾದ ಸುಗ್ರೀವನು ಒಳ್ಳೆಯ ಮಾತುಗಳಿಂದಲೂ ದಾನಶೀಲತೆಯಿಂದಲೂ ಗೌರವದಿಂದಲೂ ಕಾಪಾಡಿರುವನು. ಆದ್ದರಿಂದ ವಾನರರು ಪ್ರಾಣಗಳನ್ನು ತೊರೆಯುವರು. ವಾನರ ಶ್ರೇಷ್ಠರು ಇನ್ನು ಮುಂದೆ ಕಾಡುಗಳಲ್ಲಾಗಲಿ ಬೆಟ್ಟಗಳಲ್ಲಿಯಾಗಲಿ ಗುಹೆಗಳೇ ಮುಂತಾದ ಮೊದಲಾದ ಎಲ್ಲ ಕೆಟ್ಟಿನ ಪ್ರದೇಶಗಳಲ್ಲಿಯಾಗಲಿ ವಿಹರಿಸುವುದಿಲ್ಲ. ಒಡೆಯನು ಹೋದ ದುಃಖದಿಂದ ನೊಂದು ಪತ್ನಿ ಪುತ್ರರೊಡನೆಯೂ ಮಂತ್ರಿಗಳೊಡನೆಯೂ ಒಟ್ಟುಗೂಡಿ ಬೆಟ್ಟದ ಶಿಖರಗಳಿಂದಾಗಲಿ ಹಳ್ಳ ಕೊಳ್ಳಗಳಲ್ಲಿಯಾಗಲಿ ಬಿದ್ದು ಬಿಡುವರು. ವಿಷಪಾನ ಮಾಡಿಯೋ, ನೇಣು ಹಾಕಿಕೊಂಡು ಬೆಂಕಿಗೆ ಬಿದ್ದು ಉಪವಾಸ ಮಾಡಿಯೋ ಆಯುಧಗಳಿಂದಲೋ ವಾನರರು ಪ್ರಾಣ ಕಳೆದುಕೊಳ್ಳುವರು. ನಾನು ಹಿಂತಿರುಗಿ ಹೋದಲ್ಲಿ ಇಕ್ಷ್ವಾಕು ಕುಲನಾಶವು ಕಪಿಕುಲ ನಾಶವೂ ಆಗಿ ಭಯಂಕರವಾದ ಗೋಳಾಟವೇರ್ಪಡುವುದು. ಆದ್ದರಿಂದ ನಾನು ಇಲ್ಲಿಂದ ಕಿಷ್ಕಿಂಧಾ ಪಟ್ಟಣಕ್ಕೆ ಹೋಗುವುದೇ ಇಲ್ಲ. ಸೀತೆಯನ್ನು ಕಾಣದೆ ಸುಗ್ರೀವನನ್ನು ಕಾಣಲಾರೆನು. ನಾನು ಹೋಗದೆ ಇಲ್ಲೇ ಇದ್ದರೆ ಧರ್ಮಾತ್ಮರು ಮಹಾರಥಿಗಳು ಆದ ಆ ರಾಮಲಕ್ಷ್ಮಣರು ಆಸೆಯಿಟ್ಟುಕೊಂಡು ಪ್ರಾಣಗಳನ್ನು ಧರಿಸಿರುವರು. ಸುಜನರಾದ ವಾನರರು ಹಾಗೆಯೇ ಇರುವರು. ಜನಕಾತ್ಮಜೆಯನ್ನು ಕಾಣದಿದ್ದರೆ ಮರದ ಬುಡದಲ್ಲಿ ನಿಯಮದಿಂದ ಇದ್ದುಕೊಂಡು ಕೈ ಬಾಯಿಗಳಿಗೆ ಸಿಕ್ಕಿದ ಆಹಾರವನ್ನು ಸ್ವೀಕರಿಸಿ ವಾನಪ್ರಸ್ಥನಾಗುವೆನು. ಅಥವಾ ಸಮುದ್ರದ ನೀರು ಒಳಹರಿದಿರುವ ಫಲಮೂಲ ಉದಕಗಳು ಸಮೃದ್ಧವಾಗಿರುವ ಪ್ರದೇಶದಲ್ಲಿ ಚಿತೆಯನ್ನು ಮಾಡಿ ಜ್ವಲಿಸುತ್ತಿರುವ ಅಗ್ನಿಯನ್ನು ಪ್ರವೇಶಿಸುವೆನು. ಅಥವಾ ಪ್ರಾಯೋಪವೇಶವನ್ನು ಸಾಧಿಸುತ್ತಲಿರುವ ನನ್ನ ಲಿಂಗ ಶರೀರವನ್ನು ಕಾಗೆಗಳು ನಾಯಿ ನರಿಗಳು ತಿನ್ನುತ್ತವೆ. ಇಂತಹ ಮರಣವು ಮಹರ್ಷಿಗಳ ಮೆಚ್ಚುಗೆಯನ್ನು ಪಡೆದಿರುವುದೆಂದು ನನ್ನ ಅಭಿಪ್ರಾಯ. ನಾನು ಸೀತೆಯನ್ನು ಕಾಣದಿದ್ದರೆ ವೇಗವಾಗಿ ಹರಿಯುವ ನರಿ ನೀರಿನಲ್ಲಾದರೂ ಬಿದ್ದು ಬಿಡುವೆನು. ಈ ದೀರ್ಘವಾದ ರಾತ್ರಿಯು ಶುಭಕರವಾಗಿ ಆರಂಭಿಸಿ, ಅಂದರೆ ಲಂಕಿಣಿಯನ್ನು ಕಂಡಾಗ ಆಕೆ ಸೀತೆಯನ್ನು ಕಂಡು ಹೋಗು ಎಂದು ಹೇಳಿರುತ್ತಾಳೆ. ಶುಭಕರವಾಗಿಯೇ ಆರಂಭಿಸಿ ಸೌಭಾಗ್ಯಯುತವಾಗಿ ಕೀರ್ತಿಮಾಲೆಯಿಂದ ಯಶಸ್ಕರವಾಗಿ ಕಡೆಗೆ ಸೀತೆಯನ್ನು ಕಾಣದಿದ್ದುದರಿಂದ ವ್ಯರ್ಥವಾಗಿ ಹೋಯಿತು. ನಾನು ಇನ್ನು ತಪಸ್ವಿಯಾಗಿ ವ್ರತಾನುಷ್ಠಾನಗೈಯುತ್ತಾ ಮರದ ಬುಡದಲ್ಲಿ ಇದ್ದು ಬಿಡುವೆನು. ಕಪ್ಪಾದ ಕಣ್ಣುಗಳುಳ್ಳ ಆಕೆಯನ್ನು ಕಾಣದೆ ಇಲ್ಲಿಂದ ಹಿಂದಿರುಗುವುದಿಲ್ಲ. ಸೀತೆಯನ್ನು ಕಾಣದೆ ನಾನು ಇಲ್ಲಿಂದ ಹಿಂದಿರುಗುತ್ತದೆ ಆದರೆ ಅಂಗದನು ಆ ಎಲ್ಲ ವಾನರರು ಉಳಿಯಲಾರರು. ಪ್ರಾಣ ಕಳೆದುಕೊಳ್ಳುವುದರಲ್ಲಿ ಬಹು ದೋಷಗಳಿವೆ. ಬದುಕಿದ್ದರೆ ಕಲ್ಯಾಣವನ್ನು ಕಾಣಲಾದೀತು. ಆದ ಕಾರಣ ಪ್ರಾಣಗಳನ್ನು ಹಿಡಿದುಕೊಂಡಿರುವೆನು. ಬದುಕಿದ್ದರೆ ಸುಖ ಸಂಗಮವು ನಿಶ್ಚಯವು. ಈ ಪ್ರಕಾರ ಬಾರಿ ಬಾರಿಗೂ ಬಹುವಿಧದಲ್ಲಿ ದುಃಖವನ್ನು ಮನಸ್ಸಿಗೆ ತಂದುಕೊಂಡು ವಾನರ ಶ್ರೇಷ್ಠನು ಆ ಸಮಯದಲ್ಲಿ ಶೋಕದ ಕೊನೆಯನ್ನೇ ಕಾಣಲಿಲ್ಲ. ಮಹಾಬಲಾಢ್ಯನಾದ ಹತ್ತು ತಲೆಗಳ ರಾವಣನನ್ನಾದರೂ ಕೊಂದು ಬಿಡುವೆನು. ಅಪಹರಿಸಲ್ಪಟ್ಟ ಸೀತೆಯು ಎಲ್ಲಿಯಾದರೂ ಇರಲಿ, ಪ್ರತೀಕಾರವನ್ನಾದರೂ ಮಾಡಿದಂತಾಗುವುದು. ಅಥವಾ ಈತನನ್ನು ಸಮುದ್ರದಾಚೆಗೆ ಮೇಲೆ ಮೇಲಕ್ಕೆ ಎತ್ತಿಕೊಂಡು ಹೋಗಿ ಯಜ್ಞ ಪಶುವನ್ನು ಅಗ್ನಿಗೆ ಒಪ್ಪಿಸುವಂತೆ ರಾಮನಿಗೆ ಒಪ್ಪಿಸಿಬಿಡುವೆನು. ಈ ಪ್ರಕಾರ ಸೀತೆಯಿರುವ ಸ್ಥಳವನ್ನು ಪಡೆಯದೆ ಯೋಚನಾಕ್ರಾಂತನಾಗಿ ಧ್ಯಾನ ಶೋಕಗಳನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ವಾನರನು ಯೋಚಿಸತೊಡಗಿದನು. ಕೀರ್ತಿವಂತಳಾದ ರಾಮಪತ್ನಿಯಾದ ಸೀತೆಯನ್ನು ಕಾಣುವ ತನಕ ಈ ಲಂಕಾಪಟ್ಟಣವನ್ನು ಮತ್ತೆ ಮತ್ತೆ ಅರಸುವೆನು. ಸಂಪಾತಿಯ ಮಾತುಗಳ ಆಧಾರದ ಮೇಲೆ ನಾನು ರಾಮನನ್ನು ಇಲ್ಲಿಗೆ ಕರೆತಂದ ಪಕ್ಷದಲ್ಲಿ ರಾಮನು ಭಾರ್ಯೆಯನ್ನು ಕಾಣದೆ ವಾನರರೆಲ್ಲರನ್ನೂ ಸುಟ್ಟು ಬಿಡುವನು. ಇಲ್ಲಿಯೇ ನಾನು ಕ್ಲುಪ್ತವಾದ ಆಹಾರವನ್ನು ತೆಗೆದುಕೊಳ್ಳುತ್ತಾ ಜಿತೇಂದ್ರಿಯನಾಗಿ ಇದ್ದು ಬಿಡುವೆನು. ನನ್ನ ದೆಸೆಯಿಂದ ಆ ಮನುಷ್ಯರು ಕಪಿಗಳು ನಾಶ ಹೊಂದುವುದು ಬೇಡ. ಮಹಾ ಅಶೋಕ ವೃಕ್ಷಗಳಿರುವ ಈ ಅಶೋಕವನವು ಇಲ್ಲಿ ಕಾಣುತ್ತಿದೆ. ಹಾ, ಒಮ್ಮೆ ಇದರೊಳಕ್ಕೆ ಹೋಗುವೆನು. ಇಲ್ಲಿ ನಾನು ಹುಡುಕಿಲ್ಲ. ವಸುಗಳನ್ನು, ರುದ್ರರನ್ನು, ಆದಿತ್ಯರನ್ನು, ಅಶ್ವಿನಿ ದೇವತೆಗಳನ್ನು, ಮರುತ್ತುಗಳನ್ನು ನಮಸ್ಕರಿಸಿ ರಾಕ್ಷಸರಿಗೆ ಶೋಕವನ್ನು ಹೆಚ್ಚಿಸುವವನಾಗಿ ಹೋಗುವೆನು. ರಾಕ್ಷಸರೆಲ್ಲರನ್ನೂ ಗೆದ್ದು ಇಕ್ಷ್ವಾಕು ವಂಶಕ್ಕೆ ಆನಂದದಾಯಕಳಾದ ಸೀತೆಯನ್ನು ರಾಮನಿಗೆ ಒಪ್ ರಾಮನಿಗೆ ತಾಪಸಿಗೆ ಸಿದ್ಧಿಯನ್ನು ಕೊಡುವಂತೆ ಒಪ್ಪಿಸುವೆನು. ಹೀಗೆಂದುಕೊಳ್ಳುತ್ತಾ ಮಹಾ ತೇಜಸ್ವಿಯು ವಾಯುಪುತ್ರನೂ ಆದ ಹನುಮಂತನು ಚಿಂತೆಯಿಂದ ಅರೆಯಲ್ಪಟ್ಟ ಮನಸ್ಸಿನಿಂದ ಕೂಡಿ ಸ್ವಲ್ಪ ಹೊತ್ತು ಧ್ಯಾನಿಸುವಂತೆ ಕಾಣುತ್ತಿದ್ದು ಮೆಲ್ಲಗೆ ಮೇಲೆದ್ದೆನು. ರಾಮ ಲಕ್ಷ್ಮಣರಿಗೂ ರಾಮನ ದೇವಿಯಾದ ಜನಕಾತ್ಮಜಗೂ ನಮಸ್ಕರಿಸುವೆನು. ರುದ್ರ, ಇಂದ್ರ, ಯಮ, ವಾಯುಗಳನ್ನು ನಮಸ್ಕರಿಸುವೆನು. ಚಂದ್ರ, ಸೂರ್ಯ, ಮರುದ್ಗಣಗಳನ್ನು ನಮಸ್ಕರಿಸುವೆನು ಎಂದು ಅವರೆಲ್ಲರಿಗೂ ನಮಸ್ಕರಿಸಿ, ಹಾಗೆಯೇ ಸುಗ್ರೀವನಿಗೂ ನಮಸ್ಕರಿಸಿ ಮಾರುತಿಯು ಅಶೋಕವನದ ಕಡೆಗಿರುವ ಎಲ್ಲ ದಿಕ್ಕುಗಳನ್ನು ಚೆನ್ನಾಗಿ ವೀಕ್ಷಿಸುತ್ತಾ ಶುಭಕರವಾದ ಅಶೋಕವನವನ್ನು ಮೊದಲೇ ಮನಸ್ಸಿನಲ್ಲಿ ಹೋಗಿ ಮುಟ್ಟಿ ಮುಂದಿನ ವಿಷಯಗಳನ್ನು ಆಲೋಚಿಸತೊಡಗಿದನು.
ವನವು ಬಹುಜನ ರಾಕ್ಷಸರಿಂದ ಕೂಡಿರುವುದು ಖಂಡಿತ. ಎಲ್ಲ ಸಂಸ್ಕಾರಗಳಿಂದ ಚೆನ್ನಾಗಿ ಇಡಲ್ಪಟ್ಟಿರುವ ಈ ಅಶೋಕವನದ ಬಗ್ಗೆ ಯೋಚನೆ ಮಾಡಲೇಬೇಕು. ಇಲ್ಲಿ ನೇಮಿಸಲ್ಪಟ್ಟಿರುವ ವನಪಾಲಕರು ಮರಗಳನ್ನೂ ಸಹ ಕಾಯುತ್ತಲಿರುವುದು ಖಂಡಿತ. ಸರ್ವಾಂತರ್ಯಾಮಿಯಾದ ಭಗವಾನ್ ವಾಯುದೇವನು ಇಲ್ಲಿ ಬಿರುಸಾಗಿ ಬೀಸದೆ ಚಲಿಸುವನು. ನಾನು ರಾಮಕಾರ್ಯ ಸಿದ್ಧಿಗಾಗಿಯೂ ರಾವಣನ ಸಲುವಾಗಿಯೂ ನನ್ನ ಶರೀರವನ್ನು ಹ್ರಸ್ವ ಮಾಡಿಕೊಂಡಿರುವೆನು. ದೇವತೆಗಳು ಋಷಿಗಣಗಳು ನನಗೆ ಇಲ್ಲಿ ಸಿದ್ಧಿಯನ್ನು ಈಡೇರಿಸಿಕೊಡುವರು. ಸ್ವಯಂಭುವಾದ ಭಗವಾನ್ ಬ್ರಹ್ಮದೇವನು, ದೇವತೆಗಳು, ಅಗ್ನಿ ವಾಯುಗಳು, ವಜ್ರಧಾರಿಯಾದ ಇಂದ್ರನು, ಪಾಶಧರನಾದ ವರುಣನು, ಚಂದ್ರ ಸೂರ್ಯರು, ಮಹಾತ್ಮನಾದ ಅಶ್ವಿನಿ ದೇವತೆಗಳು, ಮರುತ್ತುಗಳು, ಪರಮೇಶ್ವರನು ನನಗೆ ಈ ಕಾರ್ಯದಲ್ಲಿ ಸಿದ್ಧಿಯನ್ನು ತೋರಲಿ. ಸಮಸ್ತ ಪ್ರಾಣಿಗೂ ಯಾವಾತನು ಪ್ರಭುವೋ ಆತನು ದಾರಿಯಲ್ಲಿ ಕಾಣುವ ಕಾಣದಿರುವ ಇನ್ನು ಯಾರು ಯಾರು ಇರುವರೋ ಅವರು ನನಗೆ ಕಾರ್ಯಸಿದ್ಧಿಯನ್ನು ಕೊಡಲಿ. ನೀಳವಾದ ಮೂಗು, ಶುಭ್ರವಾದ ಬಿಳಿಯ ದಂತಪಂಕ್ತಿಯು, ಶುಭ್ರವಾದ ಕಿರುನಗೆಯು, ಕಮಲದೆಲೆಯಂತೆ ಕಣ್ಣು, ಪ್ರಸನ್ನ ಚಂದ್ರನಿಗೆ ಸಮಾನವಾದ ನೋಟವೂ ಉಳ್ಳ ಆ ಪೂಜ್ಯಳ ಮುಖವನ್ನು ಎಂದಿಗೆ ಕಾಣುವೆನು? ನೀಚನು, ಪಾಪಿಯು, ಕ್ರೂರಕರ್ಮಿಯು, ಭೀಕರನು, ಅಲಂಕೃತವಾದ ವೇಷವನ್ನು ಧರಿಸಿದವನು ಆದ ರಾವಣನಿಂದ ಬಲಾತ್ಕರಿಸಿ ತರಲ್ಪಟ್ಟ ತಪಸ್ವಿನಿಯಾದ ಆ ಅಬಲೆಯು ನನ್ನ ದೃಷ್ಟಿಪಥಕ್ಕೆ ಬೀಳುವ ಬಗೆಯಾದರೂ ಹೇಗೆ? ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಹದಿಮೂರನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.